ಇದರಿಂದ ನಿಮಗೆ ಸ್ಪಷ್ಟವಾಗಿ ನೀವು ಅಂಕಿಅಂಶಗಳನ್ನ ಸೇರಿಸಿ ಹೇಳೋದಾದ್ರೆ ಏನೇನು ನಾವು ಬದಲಾವಣೆಗಳು ಕಾರಣಕ್ಕಾಯ್ತು, ಹಿಂದೂ ರಾಷ್ಟ್ರದ ಸ್ಥಾಪನೆಯ ದಾರಿ ಯಾವ ರೀತಿ ಸಾಗುವಾಗಿದೆ,
ಹಿಂದೂ ರಾಷ್ಟ್ರ ಅಧಿವೇಶನದಲ್ಲಿ ಕಾಶ್ಮೀರದ ಪ್ರತಿನಿಧಿಗಳು ಬಂದು ತಮ್ಮ ನಿವೇದನೆ ಹೇಳಿದಾಗ ಅದಕ್ಕೆ ಪೂರಕವಾಗಿ ಭಾರತದಾದ್ಯಂತ ಹಿಂದೂ ಸಂಘಟನೆಗಳು ಸೇರಿ ಭಾರತದಾದ್ಯಂತ ಆಂದೋಲನವನ್ನು ಮಾಡಿ ಅಭಿಯಾನ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ವಿ, ಅದನ್ನು ಕ್ರಿಯೇಟ್ ಮಾಡಿದ್ವಿ.
ಅದೊಂದು ಗ್ರೌಂಡ್ ಸ್ವೆಲ್ ಕ್ರಿಯೇಟ್ ಮಾಡಿ
ಎರಡನೇದಾಗಿ ಇವತ್ತು ಪೌರತ್ವ ತಿದ್ದುಪಡಿ ಕಾಯ್ದೆ ನಮ್ಮ ದೇಶದಲ್ಲಿ ಜಾರಿಗೆ ಬಂತು. ಅದರ ಹಿಂದೆ ಅಧಿವೇಶನದಲ್ಲಿ ಕಾಶ್ಮೀರ, ಬೇರೆ ಬೇರೆ ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಈ ಎಲ್ಲ ರಾಷ್ಟ್ರಗಳಿಂದ ಬಂದಂಥ ಪ್ರತಿನಿಧಿಗಳು ತಮ್ಮ ನಿರಾಶ್ರಿತರಿಗೆ ಯಾವ ರೀತಿ ಅಡಚಣೆ ಆಗತ್ತೆ ಅದನ್ನ ಹೇಳಿದಾಗ ನಾವಿಲ್ಲಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿಯನ್ನು ಕೊಟ್ವಿ. ಆ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಏನಂತ ಹೇಳಿದ್ರೆ ಎಕ್ಸ್ಟರ್ನಲ್ ಅಫೈರ್ ಮಿನಿಸ್ಟರ್ ಇದ್ರು. ಅವರು ನಮ್ಮ ಪ್ರತಿನಿಧಿ ಮಂಡಲವನ್ನು ಕರೆದು ಯಾವ ರೀತಿಯಾಗಿ ಅವರಿಗೆ ನಾವು ಸಹ ಕಾನೂನಾತ್ಮಕ ಸಹಾಯ ಮಾಡ್ಬೋದು, ಅದಕ್ಕೆ ಪೌರತ್ವ ತಿದ್ದುಪಡಿ ಕಾಯ್ದೆ ಆ ಬಿಲ್ಲನ್ನು ತರಲಿಕ್ಕೆ ಜಾರಿಗೆ ಸಾಧ್ಯ ಆಯಿತು.
ಇವತ್ತ ಸಿ ಎ ಬಿಲ್ಲಿಗೆ ಒಂದು ಕಾರಣ.
ಕಾರಣ ಅಂತ ಹೇಳಿದ್ರೆ ಹಿಂದೂ ರಾಷ್ಟ್ರ ಅಧಿವೇಶನ. ಮೂರನೇದಾಗಿ ಇವತ್ತು ಹಲಾಲ್ ಹೇಳೋದು ಕೇವಲ ಮಾಂಸಕ್ಕೆ ಮಾತ್ರ ಸೀಮಿತವಾಗಿತ್ತು. ಹಲಾಲ್ ಹೇಳೋದು ಒಂದು ಎಕಾನಮಿ ಇದೆ, ಹಲಾಲ್ ಹೇಳೋದು ಪ್ಯಾರಲಲ್ ಅಂತ ಆಗಿರ್ತಕ್ಕಂಥ ಒಂದು ಇಸ್ಲಾಮಿಕ್ ಎಕಾನಮಿ ಹೇಳೋದೇ ಗೊತ್ತಿರಲಿಲ್ಲ. ಈ ಹಿಂದೂ ರಾಷ್ಟ್ರ ಅಧಿವೇಶನದ ಮುಖೇನ ಇಡೀ ಭಾರತದಾದ್ಯಂತ ಒಂದು ಹಲಾಲ್ ಎಕಾನಮಿ, ಹಲಾಲ್ ಸರ್ಟಿಫಿಕೇಟ್, ಈ ಹಲಾಲ್ ಜಿಹಾದ್ ಬಗ್ಗೆ ಜನಜಾಗೃತಿ ಆಯಿತು. ಅದರ ತದನಂತರ ಉತ್ತರ ಪ್ರದೇಶದಲ್ಲಿ ಆ ಹಲಾಲ್ ಸರ್ಟಿಫಿಕೇಟ್ಸ್ ಮೇಲೆ, ಎಕಾನಮಿ ಮೇಲೆ ಬ್ಯಾನ್ ಆಯಿತು. ಇಡೀ ದೇಶದಾದ್ಯಂತ ಹಲಾಲ್ ಹೇಳೋದು ಹೇಗೆ ಜಿಹಾದ್ ರೂಪದಲ್ಲಿ ಕಾರ್ಯ ಮಾಡ್ತಾ ಇದೆ ಅದು ಇವತ್ತು ಗಮನಕ್ಕೆ ಬಂತು. ಹಿಂದೂ ರಾಷ್ಟ್ರ ಅಧಿವೇಶನದ ನಂತರ ಇಡೀ ದೇಶದಲ್ಲಿ ಹಿಂದೂಗಳಲ್ಲಿ ಜಾಗೃತಿ ಆಯಿತು. ಪರಿಣಾಮ ಸ್ವರೂಪವಾಗಿ ಪ್ರತಿ ತಿಂಗಳು ಒಂದು ವಿಷಯದ ಮೇಲೆ ಎಲ್ಲ ಹಿಂದೂಗಳು ಸೇರಿ ಹಿಂದೂಗಳ ಮೇಲಿನ ಆಘಾತದ ಮೇಲೆ ಹೋರಾಟವನ್ನು ಮಾಡಬೇಕು. ಅದಕ್ಕೋಸ್ಕರ ಹಿಂದೂ ರಾಷ್ಟ್ರ ಆ ಜಾಗೃತಿ ಆಂದೋಲನ ಅಂತೇಳಿ ಪ್ರಾರಂಭ ಆಯಿತು. ಪ್ರತಿ ತಿಂಗಳು ಒಂದೊಂದು ವಿಷಯದ ಮೇಲೆ ಆಂದೋಲನವನ್ನು ಮಾಡಿದ್ವಿ. ಒಂದು ಆ ಲಕ್ಷ್ಮೀ ಬಾಂಬ್ ಅಂತೇಳಿ ಲಕ್ಷ್ಮೀ ವಿಡಂಬನೆ ಮಾಡುವ ಸಿನಿಮಾ ನವರಾತ್ರಿ ದಿನ ಬಂದಾಗ ಅದ್ರ ವಿರುದ್ಧ ರಾಷ್ಟ್ರವ್ಯಾಪಿ ಆಂದೋಲನ ಆಯಿತು. ಅದರ ಪರಿಣಾಮವಾಗಿ ಸಿನಿಮಾ ಅದು ಹಿಟ್ ಆಗ್ಲಿಲ್ಲ, ಅದು ಲಾಸಲ್ಲಿ ನಡೀತು. ಅಷ್ಟೇ ಅಲ್ಲ, ಅದರಲ್ಲಿ ಆಕ್ಷೇಪಾರ್ಹ ಚಿತ್ರಗಳನ್ನು ತೆಗಿಬೇಕಾಯ್ತು. ಹೀಗೆ ಹಿಂದೂ ಧರ್ಮದ ವಿರುದ್ಧ ಬಾಲಿವುಡ್ಡಿನ ಅನೇಕ ಸಿನಿಮಾಗಳು ಫ್ಲಾಪ್ ಆಗ್ಲಿಕ್ಕೆ ಕಾರಣ ಈ ಹಿಂದೂ ರಾಷ್ಟ್ರ ಅಧಿವೇಶನ. ಹೀಗೆ ಇಡೀ ಭಾರತದಾದ್ಯಂತ ಹಲವು ಆಂಗಲ್ಗಳಲ್ಲಿ ಈಗ ಮಂದಿರ ಅಧಿವೇಶನ ಅಂತೇಳಿ ಪ್ರಾರಂಭ ಆಯಿತು ಹಿಂದೂ ರಾಷ್ಟ್ರ ಅಧಿವೇಶನದ ಮೂಲಕ. ಇಡೀ ಭಾರತದಾದ್ಯಂತ ದೇವಸ್ಥಾನಗಳನ್ನು ಸರ್ಕಾರದ ಕಪಿಮುಷ್ಟಿಯಿಂದ ಮುಕ್ತಿ ಮಾಡಲಿಕ್ಕಾಗಿ ಆ ಅಧಿವೇಶನಗಳು ಪ್ರಾರಂಭ ಆಯಿತು. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹದಿನಾಲ್ಕು ಜಿಲ್ಲೆಗಳಲ್ಲಿ ಹದಿನಾಲ್ಕು ಜಿಲ್ಲಾ ಮಟ್ಟದ ಅಧಿವೇಶನ ಆಯಿತು. ಆ ಮೂಲಕ ಐದು ಸಾವಿರ ಹಿಂದೂ ದೇವಸ್ಥಾನಗಳ ಸಂಘಟನೆ ಆಯಿತು. ಅದೇ ರೀತಿ ಮಹಾರಾಷ್ಟ್ರ, ಗೋವಾದಲ್ಲಿ ಪ್ರಾರಂಭವಾಯಿತು. ಇವತ್ತು ಬ ಹಿಂದೂ ದೇವಸ್ಥಾನದ ಮುಕ್ತಿಯಾಗಿ ಬಹುದೊಡ್ಡ ಅಭಿಯಾನ ಪ್ರಾರಂಭ ಆಗಿದೆ.